ಶಿಕ್ಷಣ ಇಲಾಖೆಯಿಂದ ಖಾಸಗಿ ವಿದ್ಯಾಸಂಸ್ಥೆಗಳ ಮಾನ್ಯತೆ ನವೀಕರಣ ಪ್ರಕ್ರಿಯೆಯಲ್ಲಿ ಗೊಂದಲಗಳು ಉಂಟಾಗಿದ್ದು, ಆರ್ಟಿಎ ಮರುಪಾವತಿ ಮೊತ್ತ ಬಿಡುಗಡೆಯಲ್ಲೂ ತೀವ್ರ ವಿಳಂಬವಾಗುತ್ತಿದೆ ಎಂದು davanagere ಜಿಲ್ಲಾ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಗಳ ಒಕ್ಕೂಟದ ಅಧ್ಯಕ್ಷ ಸಂತೋಷ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಖಾಸಗಿ ವಿದ್ಯಾಸಂಸ್ಥೆಗಳ ಮಾನ್ಯತೆ ನವೀಕರಣ ಪ್ರಕ್ರಿಯೆಯಲ್ಲಿ ಗೊಂದಲ ನಿರ್ಮಾಣ ಹಾಗೂ ಆರ್ಟಿಎ ಮರುಪಾವತಿ ಮೊತ್ತ ಬಿಡುಗಡೆ ಬಗ್ಗೆ ರಾಜ್ಯ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿ ಹಾಗೂ ಕಮಿಷನರ್ ಅವರಿಗೆ ಇತರೆ ರಾಜ್ಯ ಮಟ್ಟದ ಸಂಘಟನೆಗಳ ಮುಖಾಂತರ ಮನವಿ ಸಲ್ಲಿಸಲಾಗಿದೆ. ಸದನ ಸಮಿತಿಯ ವರದಿಯ ಆಧಾರದ ಮೇಲೆ ಖಾಸಗಿ ಶಾಲೆಗಳ ಮಾನ್ಯತೆ ನವೀಕರಣವನ್ನು ತ್ವರಿತವಾಗಿ ಪೂರ್ಣಗೊಳಿಸಿ ಆರ್ಟಿಎ ಮರುಪಾವತಿಯನ್ನು ಕೂಡಲೇ ಬಿಡುಗಡೆ ಮಾಡುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ಸರ್ಕಾರ ಬಲ ನೀಡಬೇಕೆಂದು ಆಗ್ರಹಿಸಿದರು. ಈ ಹಿನ್ನೆಲೆ ಫೆಬ್ರವರಿ 14ರಂದು Davanagere ಯ ಸಾಯಿ ಇಂಟರ್ನ್ಯಾಷನಲ್ ಹೋಟೆಲ್ನ ಸಭಾಂಗಣದಲ್ಲಿ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳಿಗಾಗಿ ವಿಶೇಷ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಗಿದ್ದು, ಖ್ಯಾತ ಸಂಪನ್ಮೂಲ ವ್ಯಕ್ತಿಗಳಾದ ಮಹೇಶ್ ಮಾರ್ಷಲ್ ಹಾಗೂ ಪ್ರಭಾಕರ್ ಅರಸ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಾಗಾರಕ್ಕೆ ಜಿಲ್ಲೆಯ ಎಲ್ಲಾ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ನಿರ್ದೇಶಕರು ಭಾಗವಹಿಸಿ ಉಪಯೋಗಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಖಜಾಂಚಿ ಮೈನುದ್ದೀನ್, ಸಹ ಕಾರ್ಯದರ್ಶಿ ಸಹನಾ ರವಿ, ಪೃಥ್ವಿರಾಜ್, ಸೈಯದ್ ಮನ್ಪುಷ್ ಇದ್ದರು.
ಎಸ್ಪೆಷಲಿ davanagere ನಗರ ಒಂದು ವಿದ್ಯಾ ಕೇಂದ್ರ ಆಗ್ತಾ ಬೆಳೀತಾ ಇದೆ. ಭಾಳಷ್ಟು ಜನ ಹೊರಗಡೆಯಿಂದನೂ ಕೂಡ ನಮ್ಮನ್ನು ನಂಬಿ ಇವತ್ತು ಅವ್ರ ಮಕ್ಕಳನ್ನ ಇಲ್ಲಿ ಬಂದು ಸೇರಿಸ್ತಾ ಇದ್ದಾರೆ. ಜೊತೆಗೆ ಏನಪ್ಪ ಅಂದರೆ ಜಗತ್ತಿನಲ್ಲಿ ಬಹಳಷ್ಟು ಆಧುನಿಕ ಬದಲಾವಣೆಗಳು ಆಗ್ತಾ ಇದ್ದಾವೆ. ಇವತ್ತು LKGಗೆ 2026ರಲ್ಲಿ ಸೇರ್ತಕ್ಕಂತಹ ವಿದ್ಯಾರ್ಥಿ 2040ಕ್ಕೆ ನಿಜವಾದ ಪ್ರಪಂಚಕ್ಕೆ ಕಾಲಿಡ್ತಾನೆ. ಸೊ ಇನ್ನೊಂದು 3 ವರ್ಷ ಆದಮೇಲೆ ಪ್ರಪಂಚ ಹೆಂಗಿರುತ್ತೆ ಅಂತ ನಮಗೆ ಗೊತ್ತಿರೋಲ್ಲ. ಹಾಗಿದ್ದಾಗ 2040ರ ಪ್ರಪಂಚಕ್ಕೆ ನಾವು ಒಂದು ಭವಿಷ್ಯನ ಹೆಂಗೆ ಸೃಷ್ಟಿ ಮಾಡಬೇಕು ಅನ್ನೋದು ಕೂಡ ಶಾಲಾ ಆಡಳಿತ ಮಂಡಳಿಗಳು ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಈ ಆಗ್ತಕ್ಕಂತಹ ಬದಲಾವಣೆಗೆ ನಾವು ಕೂಡ ಮಕ್ಕಳನ್ನ ತಯಾರಿ ಯಾವ ರೀತಿ ಮಾಡಬೇಕು, ನಮ್ಮ ಶಾಲೆಯ ಗುಣಮಟ್ಟನ ಯಾವ ರೀತಿ ಕಾಪಾಡ್ಕೋಬೇಕು ಅಂತ ನಾವೇನು ಮಾಡ್ತಾಯಿದ್ದೀವಿ ಅಂದರೆ, ಬರ್ತಕ್ಕಂತಹ 14ನೇ ತಾರೀಕು ಬಹಳ ಒಂದು ವಿಶೇಷ ಹಾಗೂ ವಿಭಿನ್ನವಾದ ತರಬೇತಿನ ಶಾಲಾ ಆಡಳಿತ ಮಂಡಳಿಯವರಿಗೆ ಮಾಡ್ತಾಯಿದ್ದೀವಿ ನಾವು. ಇಲ್ಲೇನಪ್ಪ ಅಂದರೆ ನಮ್ಮ ರಾಜ್ಯ ಮಟ್ಟದಲ್ಲಿರ್ತಕ್ಕಂತಹ ನುರಿತ ತರಬೇತಿದಾರರು, ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ವೆರಿ ಗುಡ್ ಎಜುಕೇಷನಿಸ್ಟ್ ಮಹೇಶ್ ಮಾಶಾಳ್ ಅಂತ ಇದ್ದಾರೆ. ಅದಾದಮೇಲೆ ಪ್ರೊಫೆಸರ್ ಶಿವಾನಂದ್ ಅಂತ ಅವರು IIT professor. ಆಮೇಲೆ ಪ್ರಭಾಕರ್ ಅರಸ್ ಅಂತಕ್ಕಂಥವ್ರು ನಮ್ಮ ಒಂದು ವ್ಯವಸ್ಥೆಯಲ್ಲಿ ಇಲಾಖೆಯಲ್ಲಿರ್ತಕ್ಕಂಥ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಒಂದು ವಿಚಾರ ಕೊಡೋದಕ್ಕೋಸ್ಕರ ಕಂಪ್ಲೀಟ್ ಒಂದು ದಿನದ ಕಾರ್ಯಕ್ರಮನ ನಾವು ಸಾಯಿ ಇಂಟರ್ನ್ಯಾಷನಲಲ್ಲಿ ಏರ್ಪಡಿಸ್ತಾ ಇದ್ದೀವಿ, ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಕೇವಲ ಇದೇನಪ್ಪ ಅಂತಂದರೆ ಸುಮ್ಮನೆ ಏನೋ ನಾವು ಸರ್ಕಾರ ಅಂತಲೇ ಅಲ್ಲ, ನಮ್ಮ ಗುಣಮಟ್ಟ ಈಗ ಚೆನ್ನಾಗಿದೆ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಈವನ್ ನಮ್ಮ davanagere ಜಿಲ್ಲೆ ಇರ್ತಕ್ಕಂಥ ಗ್ರಾಮಾಂತರ ಶಾಲೆಯಲ್ಲೂ ಕೂಡ ನಗರದ ಪ್ರದೇಶದಲ್ಲಿ ಸಿಗ್ತಕ್ಕಂಥ ಶಿಕ್ಷಣ ಅಲ್ಲಿ ಸಿಗಲಿ ಅಂತಕ್ಕಂಥ ಯೋಚನೆಯಿಂದ ಇಡೀ ಜಿಲ್ಲಾ ವ್ಯಾಪ್ತಿ ಆಡಳಿತ ಮಂಡಳಿಯವರು ಅಲ್ಲಿ ಬಂದು ಆ ತರಬೇತಿಯನ್ನು ಪಡೀತಾ ಇದ್ದಾರೆ.
ಬೆಳಗ್ಗೆ 9 ಗಂಟೆಗೆ
9:30ರಿಂದ ಪ್ರಾರಂಭ ಆಗುತ್ತೆ.
ಪ್ರಾರಂಭ.
9:30ರಿಂದ ಮಧ್ಯಾಹ್ನ 4 ಗಂಟೆ ತನಕ ಆ ಕಾರ್ಯಕ್ರಮ ಇರುತ್ತದೆ. ಕಾರ್ಯಕ್ರಮ ಅನ್ನೋದಕ್ಕಿಂತ ಬದಲು ಅದು ನಮಗೊಂದು ರೀತಿ ನಾವು ಅಲ್ಲಿ ವಿದ್ಯಾರ್ಥಿಗಳಾಗಿ ಆ ತರಬೇತುದಾರರಿಂದ ಕಲಿತಾ ಇರ್ತೀವಿ. ವ್ಯವಸ್ಥಿತವಾಗಿ ಶಾಲೆಗಳನ್ನ ಇನ್ನೂ ಹೇಗೆ ನಡೆಸಬೇಕು, ನಾವು ಹೊಸದಾಗಿ ಶಾಲೆಯಲ್ಲಿ ಏನೇನು ಅಳವಡಿಸ್ಬೇಕು, ತಂತ್ರಜ್ಞಾನ ಎಲ್ಲೆಲ್ಲಿ ಹೋಗ್ತಾ ಇದೆ, ಇವು ಎಲ್ಲದರ ಬಗ್ಗೆ ಕೂಡ ಒಳ್ಳೆ ತರಬೇತಿ ಮತ್ತು ಮುಕ್ತವಾದ ವಿಚಾರ ಕೂಡ ಅಲ್ಲಿ ನಡೆಯುತ್ತೆ.
ಸದನ ಸಮಿತಿಯ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ ಏನೇನು ಆಗ್ತಿದೆ ಅಂತ ಎಲ್ಲ ಒಕ್ಕೂಟದವ್ರಿಗಾಗಲಿ ಮತ್ತು ಮಾಧ್ಯಮ ಮುಖಾಂತರ ನಮ್ಮನ್ನು ತಿಳಿಸ್ಬೇಕು. ಈಗ ಆಗಲೇ ಭಾಳ ವಿಳಂಬ ಆಗಿದೆ. ಈ ಒಂದು ವಾರದಲ್ಲಿ ಆ ವರದಿನ ಜಾರಿ ಮಾಡಿಬಿಟ್ಟು ಯಥಾಸ್ಥಿತಿ ಲಾಸ್ಟ್ ಇಯರ್ ಏನು ರಿನ್ಯೂವಲ್ ಕಾಪಿ ಇತ್ತು ಅದನ್ನೇ ಮುಂದುವರಿಸ್ಬಿಟ್ಟು, ಈಗ ನಾವು ಅಪ್ಲೈ ಮಾಡಿದ್ರು ಅದಕ್ಕೊಂದು 45 ದಿನ ಟೈಮ್ ಬೇಕು, ಅಷ್ಟರೊಳಗೆ SLC exam ಬಂದುಬಿಡುತ್ತೆ. ಹಾಗಾಗಿ ಈ ವರ್ಷ ರಿನ್ಯೂವಲ್ಲು ಲಾಸ್ಟ್ ಇಯರ್ ಏನಿತ್ತು ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಒಂದು ಆದೇಶ ಮಾಡಬೇಕು. ಆಮೇಲೆ RT ಮರುಪಾವತಿಗೂ ಕೂಡ ನಮಗೆ ರಿನ್ಯೂವಲ್ ಕಾಪಿ ಬೇಕು. ಈಗ RT ದುಡ್ಡು ಕ್ಲೈಮ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ನಾವು ಯಾವ ಶಾಲೆಗಳು ಏನು ಖಾಸಗಿ ಶಾಲೆಯಲ್ಲಿ ನಾವು 25% RT ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ವಿ, ಅದು ಆ ದುಡ್ಡು ಕ್ಲೈಮ್ ಮಾಡ್ಕೊಳಕ್ಕೆ ಲಾಸ್ಟ್ ಇಯರ್, ಈ ವರ್ಷದ್ದಲ್ಲ, ಲಾಸ್ಟ್ ಇಯರ್ದೇ ದುಡ್ಡು ನಾವು ಕ್ಲೈಮ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ರಿನ್ಯೂವಲ್ ಕಾಪಿ ಇಲ್ಲ ನಮ್ಮ ಹತ್ರ. ಸರ್, ಪ್ರತಿ ಶಾಲೆಯಲ್ಲಿ ಇಲ್ಲಾಂದ್ರೂ ಒಂದು 6-7 ಲಕ್ಷ 8 ಲಕ್ಷ ಈ ಥರ ಸರಿ ಸುಮಾರು ಒಂದು 200 ಕೋಟಿ ಏನೋ ಬೇಕು ನಮ್ಮ ಇಡೀ ರಾಜ್ಯಕ್ಕೆ. ಅವು ಯಾರೂ ಇವತ್ತು ಕ್ಲೈಮ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ರಿನ್ಯೂವಲ್ ಕಾಪಿ ಇಲ್ಲಿದ್ದಕ್ಕೆ. ಹಾಗಾಗಿ ಅತಿ ಶೀಘ್ರದಲ್ಲಿ ಸದನ ಸಮಿತಿ ರಿಪೋರ್ಟ್ ಸರ್ಕಾರಕ್ಕೆ ತಲುಪಿಸಲಿ, ರಿನ್ಯೂವಲ್ ಗೊಂದಲ ಅದನ್ನು ಪರಿಹಾರ ಮಾಡಲಿ ಅಂತ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.